S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆಚರಣೆ. ಹಾನಗಲ್ ತಾಲೂಕಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದಿಂದ ಹಾಗೂ ತಾಲೂಕು ಕುರುಬ ಸಂಘದ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನಾಚರಣೆ ಜರುಗಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀನಿವಾಸ ಮಹದೇವಪುರ ಪುಷ್ಪಾರ್ಚನೆ ಮಾಡುವ ಮೂಲಕ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು ಹಾಗೂ ಸಂಗೊಳ್ಳಿ ರಾಯಣ್ಣನವರ ಬದುಕಿನ ಬಗ್ಗೆ ಮಾತನಾಡಿದರು. ರಾಯಣ್ಣ ಹುಟ್ಟಿದರೆ ಸ್ವತಂತ್ರೋತ್ಸವ, ರಾಯಣ್ಣನ ಗಲ್ಲಿಗೇರಿಸಿದರೆ ಗಣರಾಜ್ಯೋತ್ಸವ ಎಂಬ ಶೀರ್ಷಿಕೆ ಮೂಡಿ ಬಂದಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುರೇಶ್ ದೊಡ್ಡಕುರುಬರ್, ಮಹೇಶ್ ಪವಾಡಿ, ಅಣ್ಣಪ್ಪ ಚಾಕೂರ್, ವೀರೇಶ್ ಬೈಲವಾಳ, ನಿಂಗಪ್ಪ ಗಾಜಿಯವರ್, ಸಿದ್ದನಗೌಡ ಪಾಟೀಲ್, ಮುಖಂಡರಾದ ಪ್ರಕಾಶ್ ಗೌಡ ಪಾಟೀಲ್ ಹಾಗೂ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿಗಾರ Maltesh B Tumarikoppa, S1 TV news Kannada, Hangal.
Doctor Prakash Patil ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಕಾಂಗ್ರೆಸ್ ಸದಸ್ಯರಾದ ಸಿದ್ದು ಪಾಟೀಲ್ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಪುರಸಭಾ ಸದಸ್ಯರಾದ ಮಹೇಶ್ ಪವಾಡಿ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದ ವೀರೇಶ್ ಬೈವಾಳ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಮ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಸುರೇಶ್ ದೊಡ್ಡಕುಮಾರ್ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಬಿಜೆಪಿ ಒಬಿಸಿ ಮೋರ್ಚಾದ ಅಧ್ಯಕ್ಷರಾದ ಅಣ್ಣಪ್ಪ ಚಾಕೂರ್ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಹಾಗೆಯೇ ಎಲ್ಲ ಮುಖಂಡರನ್ನ ಮತ್ತು ಎಲ್ಲ ಮಹನೀಯರನ್ನ ಮತ್ತು ಎಲ್ಲ ಹಿರಿಯರನ್ನು ಕೂಡ ಸ್ವಾಗತ ಬಯಸ್ತಾ, ಈಗ ಈ ಕಾರ್ಯಕ್ರಮ ಉದ್ದೇಶಿಸಿ ಶಾಸಕರಾದ ಸನ್ಮಾನ್ಯ ಶ್ರೀ ಶ್ರೀನಿವಾಸ ಮಾನೆ ಅವರು ಒಂದೆರಡು ಮಾತುಗಳನ್ನ ಆಡಬೇಕು.
ವೀರ ಯೋಧ ಸಾಹಸಿ ಸಂಗೊಳ್ಳಿ ರಾಯಣ್ಣರ ಜಯಂತ್ಯೋತ್ಸವ. ಸಂಸ್ಥಾನದಲ್ಲಿ ದೇಶಾಭಿಮಾನ ಮೆರೆದು ರಾಣಿ ಚೆನ್ನಮ್ಮನ ಜೊತೆಯಾಗಿ ಎಲ್ಲ ಸಂಸ್ಥಾನಗಳು ಬ್ರಿಟಿಷರ ಒತ್ತಡಕ್ಕೆ ಮಣಿಯುವಂಥ ಕಾಲದಲ್ಲಿ ಹೆಮ್ಮೆಯ ಸಂಗೊಳ್ಳಿ ರಾಯಣ್ಣ ಅವರು ತಮ್ಮ ದಿಟ್ಟ ವೀರತೆಯನ್ನ ಮೆರೆಯುವ ಮೂಲಕ ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಸಾಲಿನಲ್ಲಿ ಗುರುತಿಸಿಕೊಂಡರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ವೀರ ಯೋಧ ನಮ್ಮ ನಾಡಿನ ನೆಲದಲ್ಲಿ ಹುಟ್ಟಿ ನಮಗೆಲ್ಲ ಆದರ್ಶ ಪುರುಷರಾಗಿದ್ದಾರೆ ಅನ್ನೋದನ್ನ ನಾವು ಇಷ್ಟಪಟ್ಟು ಮೂಲಕ, ಇವರ ಆದರ್ಶ ಗುಣಗಳನ್ನ ಕೈಗೊಳ್ಳುವ ಮೂಲಕ ಈ ದೇಶದ ಏಕತೆಯನ್ನ ಗಟ್ಟಿಗೊಳಿಸುವುದರಲ್ಲಿ, ದೇಶ ಒಡೆದಾಡುವ ನೀತಿಯನ್ನ ದಿಟ್ಟತನದಿಂದ ವಿರೋಧಿಸುವ ಮೂಲಕ ಈ ದೇಶದ ನೆಲ ಸಂಸ್ಕೃತಿಯನ್ನ ಉಳಿಸುವಂತ ಜವಾಬ್ದಾರಿ ಇವತ್ತಿನ ಯುವ ಪೀಳಿಗೆ ಹೊತ್ಕೊಳ್ಬೇಕಾಗಿದೆ. ನಾವೆಲ್ಲ ಆ ನಿಟ್ಟಿನಲ್ಲಿ ಗಟ್ಟಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ಗೌರವ ನಮನಗಳನ್ನ ವೀರ ಸಂಗೊಳ್ಳಿ ರಾಯಣ್ಣವರಿಗೆ ಸಲ್ಲಿಸುವ ಮೂಲಕ ಅವರ ಜಯಂತ್ಯೋತ್ಸವ ಶುಭಾಶಯಗಳನ್ನ ಸಮಸ್ತ ಕನ್ನಡಿಗರಿಗೆ ಹೇಳಲಿಕ್ಕೆ ಬಯಸ್ತೇನೆ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.